ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್. ಇದು ಬ್ಯಾಂಗ್ಳೂರಲ್ಲಿ ಇದೆ. ಇಲ್ಲೊಂದು ಏರಿಯಾ ಇದೆ ಕಬ್ಬನ್ಪೇಟೆ, ಅಲ್ಲಿ ಪಕ್ಕ ಫಿಫ್ಟೀನ್ ಕ್ರಾಸ್ ಸ್ವಲ್ಪ ಡೌನ್ ಬಂದ್ರೆ ಸಿದ್ದಣ್ಣ ಗಲ್ಲಿ ಅಂತ ಇದೆ. ಅಲ್ಲಿ ಫಸ್ಟ್ ಲೆಫ್ಟ್ಗೆ ಹೊನ್ನೂರಪ್ಪ ಗಲ್ಲಿ. ಅಲ್ಲಿ ನಮ್ದು ಐದು floor fifty thousand square feet total mall type manufacturers. ನಾವು ನಾವೇನು ಟ್ರೇಡರ್ಸ್ ಅಲ್ಲ, ನಾವೆಲ್ಲ ಸ್ವಂತ ತಯಾರು ಮಾಡಿಬಿಟ್ಟು ನಾವೆಲ್ಲ ಸೇಲ್ ಮಾಡ್ತಾ ಇದೀವಿ. ಟೋಟಲ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ಗೆ ಕೊಡ್ತಾ ಇದೀವಿ. ನಮ್ಮ ಹತ್ರ ಸ್ಯಾರೀಸು, ಬ್ಲೌಸಸ್ಸು, ರೆಡಿ ಬ್ಲೌಸು, ಪೇಟಿಕೋಟು, ನೈಟಿಗಳು, ಲೆಹೆಂಗಾಗಳು, ಮದುವೆ ಸೀರೆ, ಬನಾರಸಿ ಸ್ಯಾರೀಸು ಎಲ್ಲ ನಮ್ಮ ಓನ್ ರೂಮ್ಸ್ ಅಲ್ಲಿ ಇವಾಗೆಲ್ಲ ಸೂಟ್ಸುನು ಚೂಡಿದಾರು ಮೂರು ಪೀಸು ತಯಾರು ಮಾಡಿದೀವಿ. ನಿಮಗೆ ಒಂದೇ ಹತ್ರ ಟೋಟಲ್ ಒಂದೇ ಹತ್ರ ಎಲ್ಲ ಕೆಲಸ ಆಗ್ಬಿಡುತ್ತೆ. ಪ್ಲಸ್ ಏನಂದ್ರೆ ಫೈವ್ ಪರ್ಸೆಂಟ್ ನಮ್ದು ಜಿ ಎಸ್ ಟಿ ಇರುತ್ತೆ. ವಿತೌಟ್ ಜಿ ಎಸ್ ಟಿ ನಾವು ಬಿಸ್ನೆಸ್ ಮಾಡಲ್ಲ. ಓಕೆ, ಬನ್ನಿ, ನಾವು ನಿಮ್ಗೆ ಅಲ್ಲಿ ನಮ್ಮ ಕ್ಯಾಬಿನ್ನಾಗೆ ನಿಮಗೆ ಸ್ಯಾಂಪಲ್ಗಳೆಲ್ಲ ತೋರಿಸ್ಬಿಟ್ಟು ಬೆಲೆ ಹೇಳ್ತೀನಿ. ವೆರೈಟಿಗಳು ಅಬೌಟ್ ಟೆನ್ ತೌಸಂಡ್ ಪ್ರಾಡಕ್ಟ್ಸ್ ಇದೆ. ಓಕೆ, ನೋಡ್ಬಿಟ್ಟು ಆನ್ ಸ್ಕ್ರೀನ್ ಮೇಲೆ ನಮ್ದು ನಂಬರ್ ಇರುತ್ತೆ. ಆ ಸ್ಕ್ರೀನ್ ಮೇಲೆ ನಂಬರ್ ತಗೊಂಡು ನೀವು ನಮಗೆ ಫೋನ್ ಮಾಡಿದ್ರೆ, ಹಾಯ್ ಅಂತ ವಾಟ್ಸ್ಆಪ್ ಮಾಡಿದ್ರು ನಮ್ಮ ಟೆಲಿಟಾಕರ್ಸ್ ನಿಮಗೆ ಲೊಕೇಶನ್, ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಹೆಲ್ಪ್ ಎಲ್ಲ ಮಾಡ್ತಾರೆ. ಓಕೆ, ಬನ್ನಿ ಅಲ್ಲಿ ಹೋಗೋಣ.
ಓಕೆ.
ನೋಡಿ, ಇವಾಗ ಸ್ಯಾಂಪ್ಲಿಂಗ್ ಕೌಂಟರ್
ಸರ್, ಒಂದು ನಿಮಿಷ, ಒಂದು ನಿಮಿಷ. ರೆಡಿ, ತ್ರೀ.
ಅಕ್ಕ ಅವ್ರೆ, ಇವಾಗ ಗಣೇಶ ಹಬ್ಬಕ್ಕೆ ನಿಮ್ಗೆ ಸ್ಪೆಷಲ್ ಆಗಿ ಒಂದು ರೇಟ್ ವೈಸ್ ವೆರೈಟಿಗಳು ರಿಲೀಸ್ ಮಾಡಿದೀವಿ. ನೋಡಿ, ಇವೆಲ್ಲ ನಿಮ್ಗೆ ಫೈವ್ ಫೀಟ್. ನಮ್ಮ ಶಾಪ್ ದಲ್ಲಿ ಎರಡೇ ಐಟಮ್ ಐದು ಮೀಟರ್ ಇರೋದು. ನೋಡಿ, ಇದು ನೂರ ಹತ್ತು ರೂಪಾಯಿ ಮಾತ್ರ. ಹಂಡ್ರೆಡ್ ಅಂಡ್ ಟೆನ್ ರುಪೀಸ್ಗೆ ಹೋಮ್ ವಾಷಬಲ್ ಸ್ಯಾರಿ ಕೊಡ್ತಾ ಇದೀವಿ. ಲಕ್ಷಾಂತರ ಸೀರೆಗಳು ಇರುತ್ತೆ ನಮ್ಮ ಹತ್ರ. ಸ್ವಲ್ಪ ಫಾಸ್ಟ್ ಇರ್ತೀವಿ, ಏನಕ್ಕಂದ್ರೆ ಎಲ್ಲ ವಿಡಿಯೋ ನಿಮ್ಗೆಲ್ಲ ನಿಮ್ಗೆ ಕವರ್ ಮಾಡ್ಬೇಕನ್ಬಿಟ್ಟು. ಓನ್ಲಿ ಹಂಡ್ರೆಡ್ ಅಂಡ್ ಟೆನ್. ಇದು ಐದೈದು ಆರು ಸ್ಯಾಂಪಲ್ ತೋರಿಸೋದು. ಇಲ್ಲಿ ಕೌಂಟರ್ದಲ್ಲಿ ಸಾವಿರಾರು ಸೀರೆಗಳು ಬಿದ್ದಿರುತ್ತೆ. ಇದು only hundred and ten rupees. ನೋಡಿ, ಇದೆಲ್ಲ ವಿತ್ ಬ್ಲೌಸು. ನೋಡಿ, ಇವೆಲ್ಲ ನಿಮ್ಗೆ ನೂರೈವತ್ತು ರೂಪಾಯಿ ಮಾತ್ರನೇ. ಇದೇ ಬೇರೆ ಹತ್ರ ಹೋದ್ರೆ ನಿಮ್ಗೆಲ್ಲ ಮಿನಿಮಮ್ ನಾನೂರು ನಾನೂರ ಐವತ್ತು ರೂಪಾಯಿ ಹೇಳ್ತಾರೆ. Five percent G S T ಇರುತ್ತೆ. ನೋಡಿ, only hundred and fifty rupees. ಈ ಟೈಪ್ ಸಾವಿರಾರು ಐಟಮ್ಸ್ ಇದೆ, ತಗೊಳ್ಳಿ. ಇದು ಸ್ವಲ್ಪ ಕಮ್ಮಿ ಬೆಲೆ ತೋರಿಸ್ತೇನೆ. ಆದ್ಮೇಲೆ ಫ್ಲೋರ್ ವೈಸ್ ನಿಮ್ಗೆ ನೋಡಿ, ಇದು ನೂರ ನಲವತ್ತೈದು ರೂಪಾಯಿ without blouse, only one forty five plus five percent G S T ಇರುತ್ತೆ. ನೋಡಿ, ಕ್ಲಾಸ್ ಐಟಮ್ಸ್. ಓಕೆ, ಬನ್ನಿ, ಸ್ವಲ್ಪ ಫ್ಯಾನ್ಸಿ ಐಟಮ್ ಹೋಗೋಣ. ಇವು ನೋಡಿ, ನೂರ ಅರವತ್ತು ರೂಪಾಯಿ ಇವು. ನೋಡಿ, ಇದು only one sixty rupees with blouse. ನೋಡಿ, ಈ ಟೈಪ್ ನಿಮಗೆ ಸಾವಿರಾರು ಸೀರೆಗಳು ಇರುತ್ತೆ. ಕೌಂಟರ್ಗೆ ಹೋಗ್ಬಿಟ್ಟು ನೋಡ್ಕೋಬಹುದು. ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರ್. ನೀವು ಬಂದು ಇಲ್ಲಿ ಲ್ಯಾಂಡ್ ಆದ್ರೆ ನಮ್ಮ ಲೇಡೀಸ್ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ತಾರೆ, ಪಿಕಪ್ ಮಾಡ್ಬೋದು. ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ನೋ ಪ್ರಾಬ್ಲಮ್, ಬಂದು ನೋಡ್ಕೊಂಡು ಹೋಗಿ. ಏನಕ್ಕಂದ್ರೆ ನಿಮ್ಮ ಮನೆಗೆ ಮದುವೆ, ಗೃಹ ಪ್ರವೇಶ, ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಇದ್ರೆ ಮಾರ್ಕೆಟ್ಗೆ ಬರ್ತೀರಾ. ಫಸ್ಟ್ ಮಾರ್ಕೆಟ್ ಒಳಗೆ ಏನ್ ಟ್ರೆಂಡ್ ಇದೆ, ನಿಮ್ದು ಒಂದು ಕಾಸ್ಟ್ ಇರುತ್ತೆ, ಆ ಲೆಕ್ಕಕ್ಕೆ ನೋಡ್ಕೊಂಡು ಹೋಗಿ. ಆದ್ಮೇಲೆ ನಿಮ್ಮ ಫ್ಯಾಮಿಲಿ ಕರ್ಕೊಂಡ್ಬಂದು ಎಲ್ಲ ತಗೋಬಹುದು. ಓಕೆ, ಹಲೋ, ನೋಡಿ, ಇವಾಗ ಟ್ರೆಂಡ್ ಒಳಗೆ ಇವಾಗ ಇದು ಟ್ರೆಂಡ್ ಒಳಗೆ ಫುಲ್ ಗಣೇಶ ಹಬ್ಬಕ್ಕೆ ನಡೀತಾ ಇದೆ. Only seven fifty. ಬೇರೆ ಇನ್ಸ್ಟಾಗ್ರಾಮ್ ಎಲ್ಲ ಕಂಪೇರ್ ಮಾಡಿ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಮಾಡ್ತಾ ಇದ್ದಾರೆ. ಇವೆಲ್ಲ ನಾವು ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್. ಇವಾಗ ಇದೊಂದು ಹೊಸ ಬ್ಲೌಸ್ ಅಟ್ಯಾಚ್ ಮಾಡ್ತೀವಿ. Only eighty rupees to hundred rupees quality ಮೇಲೆ ಆಡ್ ಆನ್ ಆಗುತ್ತೆ ಇದಕ್ಕೆ. ಓಕೆ, ಬನ್ನಿ, ಸೂಟ್ ಸೂಟ್ ಪೀಸ್ ತೋರಿಸಿ. ನೋಡಿ, ಇವಾಗೆಲ್ಲ ಚೂಡಿದಾರ್ ಐಟಮ್ಸ್ ಬಂದಿದೆ, ಮೂರ್ ಪೀಸು ಎಲ್ಲ. ಇವೆಲ್ಲ ಹ್ಯಾಂಡ್ಲೂಮ್ದು, ನಾವೆಲ್ಲ ಮಷಿನರಿದಲ್ಲಿ ತಯಾರು ಮಾಡಿದೀವಿ. ನೋಡಿ, ಇವೆಲ್ಲ ನಿಮ್ಗೆ ಸಾವಿರದ ಐದ್ನೂರು, ಸಾವಿರದ ನಾನ್ನೂರು ಆ ಲೆಕ್ಕಕ್ಕೆ. ನೋಡಿ, ಈ ಟೈಪ್ ಇದು ಟಾಪು, ಇದು ದುಪ್ಪಟ್ಟ, ಇದು ಇದ್ರದ್ದು ಬಾಟಮ್ ಇರುತ್ತೆ. ಈ ಟೈಪ್ ಅಲ್ಲಿ ಒಂದು ಐವತ್ತು ಅರವತ್ತು ಐಟಮ್, ಅದ್ರೊಳಗೆ ಸಾವಿರಾರು ಡಿಸೈನ್ ಇದೆ. ನೋಡಿ, ಇವಾಗ ಇದು ಟ್ರೆಂಡ್. ನೋಡಿ, ಇವೆಲ್ಲ ಕ್ಲಾಸ್ ಐಟಮ್ಸ್, ಎಲ್ಲ ವೀವಿಂಗ್ ಐಟಮ್ಸ್. ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ. ನೋಡಿ, ಇವೆಲ್ಲ seven seventy five handloom cotton ಪೋಚಂಪಲ್ಲಿಸು. ನೋಡಿ, ಇವೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ ಸ್ಯಾರೀಸು, ಸಾರಿ ಸೂಟ್ಸ್. ನೋಡಿ, ಈ ಟೈಪ್. ಓಕೆ, ಇವಾಗ ಬನ್ನಿ, ನಮ್ಮ ಸ್ಟೋರ್ದಲ್ಲಿ ಏನೇನು ಸ್ಟಾಕ್ ಇದೆ ನಿಮ್ಗೆ ಹಂಗೇನೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಕವರ್ ಮಾಡ್ತೀನಿ. ನೋಡಿ, ಇವೆಲ್ಲ ನಿಮಗೆ ಸಾವಿರದ ಇನ್ನೂರ ಐವತ್ತು ಆ ಟೈಪ್. ನೋಡಿ, ಎಲ್ಲ ಡಿಜಿಟಲ್ ಪ್ರಿಂಟ್ಸ್ ಬಹಳ ಇರುತ್ತೆ. ಬಂದು ನೋಡ್ಕೊಂಡು ತಗೋಬಹುದು. ಒಂದು ಪೀಸ್ ಬೇಕಂದ್ರೆ ಕೊಡ್ತೀವಿ, ಒಂದು ಪೀಸ್ ಬೇಕಾ ಕೊರಿಯರ್ ಮಾಡ್ತೀವಿ. ಓಕೆ, ಬಂದು ಇಷ್ಟು ತಗೋಬೇಕಂತ ಏನು ರೂಲ್ಸ್ ಇಲ್ಲ. ಬನ್ನಿ, ನೋಡಿ, ಈ ಟೈಪ್ ನಿಮಗೆ ಸಾವಿರ. ನೋಡಿ, ಇವೆಲ್ಲ ಕಾಟನ್ ನೋಡಿ ನೋಡಿ, ಹತ್ತು ಸಾವಿರ ಐಟಮ್ ಇದೆ. ನೋಡಿ, ಎಲ್ಲ ಕ್ಲಾಸ್ ಆಗಿರುತ್ತೆ. ಬ್ಯೂಟಿಫುಲ್ ಪೊಸಿಷನ್ ಪ್ರಿಂಟ್ ಅಂತಾರೆ. ನೋಡಿ, ಇವೆಲ್ಲ ಜರಿ ಚೆಕ್ಸ್.
ಇದ್ರೊಳಗೆಲ್ಲ ಸಾವಿರಾರು ಐಟಮ್ಸ್ ಇರುತ್ತೆ. ಪ್ಲಸ್ ಪ್ರತಿಯೊಂದರಲ್ಲಿ ಎಂಟರಿಂದ ಹತ್ತು ಕಲರ್ಸ್ ಇರುತ್ತೆ ನೋಡಿ. ಓಕೆ, ಸೊ ಆ ಟೈಪ್ ನಿಮಗೆ ಬನ್ನಿ. ಇಲ್ಲೆಲ್ಲ ಇದು ಕೌಂಟರ್ಸ್ ಆಯ್ತು, ಸಾವಿರಾರು ಐಟಮ್ಸ್ ಇದೆ. ಇಲ್ಲಿಂದ ಐದುನೂರು, ಸಾವಿರದ ಆರುನೂರು ಆ ರೇಟ್ಗೆ ವೆರೈಟಿಗಳು ಸಿಕ್ಕುತ್ತೆ ನೋಡಿ. ಇವೆಲ್ಲ ಹಬ್ಬಕ್ಕೆ ಭಾಳ ವೆರೈಟಿಗಳು ಬಂದಿದೆ, ಇನ್ನೂ ಓಪನ್ ಮಾಡಿಲ್ಲ ನೋಡಿ. ನೋಡಿ ಈ ಟೈಪ್ ಚಾಪ ಅಂತ ಎಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟು. ಏನಂದ್ರೆ ನಾವೇ ಓನ್ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲ, ಡಿಸೈನರ್ಸ್ ನಾವು. ನಿಮಗೆಲ್ಲ ಎಕ್ಸ್ಕ್ಲೂಸಿವ್ ಐಟಮು. ಒಂದ್ಸಲ ಬಂದು ತಗೋಬೇಕನ್ ರೂಲ್ಸ್ ಇಲ್ಲ, ನೋಡ್ಕೊಂಡೋಗಿ. ಇವತ್ತಿಲ್ಲ ನಾಳೆ ಮದುವೆಗೆ ಎಲ್ಲ ಐಟಮ್ ಸಿಕ್ಕುತ್ತೆ ನೋಡಿ. ಎಕ್ಸ್ಕ್ಲೂಸಿವ್ ಆಗಿರುತ್ತೆ ವೆರೈಟಿಗಳು, ಸೂಪರ್ ಡೂಪರ್ ಆಗಿರುತ್ತೆ ನೋಡಿ. ಕ್ಲಾಸ್ ಆಗಿ ಐಟಮ್ಸು ನೋಡಿ. ಈ ಟೈಪು ನಿಮಗೆ ಎಲ್ಲ ಬ್ಯೂಟಿಫುಲ್ ಸ್ಯಾರೀಸ್ ಎಲ್ಲ ಸಿಕ್ಕುತ್ತೆ ನೋಡಿ. ಇವೆಲ್ಲ ಇನ್ನೊಂದೇನೆಂದರೆ ನೋಡಿ, ಇವೆಲ್ಲ class items, three D weavings ಅಂದ್ಬಿಟ್ಟು ನೋಡಿ. ಸ್ಯಾರೀಸ್ ನೋಡ್ತೇವೆ ಇವಾಗ ನೋಡಿ. ಇದೆಲ್ಲ ವೀವಿಂಗು, ತ್ರೀ ಡಿ ವೀವಿಂಗ್ ಅಂತಾರೆ ನೋಡಿ. ಬ್ಯೂಟಿಫುಲ್ ಸ್ಯಾರೀಸ್ ಇರುತ್ತೆ. ಈ ಟೈಪ್ ನಿಮ್ಗೆ ಲಕ್ಷಾಂತರ ಸೀರೆಗಳಿದೆ. ನೀವು ಆರಾಮಾಗಿ ಒಂದ್ಸಲ ಬಂದು ನೋಡ್ಕೊಂಡೋಗಿ, ತಗೋಬೇಕಂತ ಏನು ಸಿಸ್ಟಮ್ ಇಲ್ಲ ನೋಡಿ. ಇವೆಲ್ಲ ಮದುವೆ ಸೀರೆಗಳು. ಇವೆಲ್ಲ ಬೇರೆ ಹತ್ರ ಎಲ್ಲ ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಅಂತ ಹೇಳ್ತಾರೆ. ನಮ್ಮ ಹತ್ರ ಇದ್ರೊಳಗೆಲ್ಲ eleven fifty, twelve fifty, two thousand ಆ ರೇಂಜಲ್ಲಿ ನಿಮಗೆ ವೆರೈಟಿಗಳು ಭಾಳ ಸಿಕ್ಕುತ್ತೆ.
sir, ಈ ಕಡೆ ಈ ಕಡೆ ತಿರುಗಿ
ಧರ್ಮಾವರಂ, ಕಾಂಜೀವರಂ ಅಂತ ಭಾಳ ವೆರೈಟಿಗಳು ಇರುತ್ತೆ ನೋಡಿ. ಇದೆಲ್ಲ ಎಕ್ಸ್ಕ್ಲೂಸಿವ್ ಇವೆಲ್ಲ ನೋಡಿ, ಬ್ಯೂಟಿಫುಲ್. ಇದ್ರೊಳಗೆ ಸಾವಿರಾರು ಐಟಮ್ಸ್ ಇರುತ್ತೆ. ಓಕೆ, ಈ ಟೈಪ್ ನಿಮಗೆ ಬನ್ನಿ ನೋಡಿ. ನೀವು ಲೈಫ್ ಒಳಗಿಂತ ಸೀರೆಗಳು ನೋಡಿರಲ್ಲ ನೋಡಿ. ಇಂಥ ಕ್ಲಾಸ್ ಐಟಮ್ಸು ಎಲ್ಲ ನಮ್ಮ ಲೂಮ್ಸಲ್ಲೇ ತಯಾರಾಗೋದು ನೋಡಿ. ಇದೊಂದು ಟಿಶ್ಯೂ ಐಟಮ್ಸ್ ನೋಡಿ, ಪೇಠಣಿ ಅಂತಾರಲ್ಲ, ಇದು ಪೇಠಣೀಸು. ಇವೆಲ್ಲ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಇಂಥವು ಕ್ಲಾಸ್ ಆಗಿರೋದು ನೋಡಿ. ಇವೆಲ್ಲ ಪೇಠಣೀಸು ನೋಡಿ. ಓಕೆ, ಬನ್ನಿ ಈ ಕೌಂಟ್ರಿಗೆ ಬನ್ನಿ. ಹಂಗೆ ಒಂದೊಂದೊಂದು ಕೌಂಟ್ರ್ ನೋಡ್ತಾ ಧೋತಿಗಳು, ಲುಂಗಿಗಳು, ಟವಲ್ಸು ಎಲ್ಲ ನೋಡಿ. ಎಲ್ಲ ಐಟಮ್ಸು ನಿಮಗೆ ಸಿಕ್ಕತ್ತೆ ನೋಡಿ. ಬ್ಲೌಸಸ್ಸು ಇದೆಲ್ಲ ಈ ಟೈಪು ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕುತ್ತೆ. ಬನ್ನಿ ಇನ್ನೊಂದು ಕೌಂಟ್ರಿಗೆ ಹೋಗೋಣ ಬನ್ನಿ. ನೋಡಿ, ಇದ್ರೊಳಗೆಲ್ಲ ಐದುನೂರ ಐವತ್ತು ರೂಪಾಯಿಲಿಂದ ಆ್ಯಾವ್ರೇಜ್ ಹೇಳಿರ್ತೀನಿ. ಇದ್ರೊಳಗೆ ಒಂದು ಸಾವಿರ ಐಟಮ್ಸ್ ಇದೆ. ಐದುನೂರ ಐವತ್ತು ರೂಪಾಯಿಲಿಂದ ಸಾವಿರದ ಆರುನೂರು ರೂಪಾಯಿ ಎಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟು. ಓಕೆ ನೋಡಿ, ಇವೆಲ್ಲ ಬ್ಯೂಟಿಫುಲ್ ಕಾನ್ಸೆಪ್ಟ್. ಇವೆಲ್ಲ ಬಂದು ನೋಡಿ, ಹಿಂಗೆ ರಾಶಿ ರಾಶಿ ಸೀರೆಗಳು ಡೈಲಿ ಹತ್ತು ಸಾವಿರ ಪೀಸ್ ಬರುತ್ತೆ ನೋಡಿ. ಇವಾಗ ಇವೆಲ್ಲ ಲೆಗ್ಗಿಂಗ್ಸು ನೂರ ಹತ್ತು ರೂಪಾಯಿ. ಮಾಲ್ದೆಲ್ಲ ಆರುನೂರು ಏಳ್ನೂರು ರೂಪಾಯಿ ಹೇಳ್ತಾರೆ. ನಿಮಗೆ ನಮ್ಮ ಸ್ಟೋರ್ ಹಂಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೋಡಿ, ಇವು ಇನ್ನೊಂದು ಎಕ್ಸ್ ನೋಡಿ, ಇವೆಲ್ಲ ಚಾಲೆಂಜು. ಇನ್ನೊಂದು ನಮ್ದು ಒಂದು ಚಾಲೆಂಜ್ ಇದೆ. ನಮ್ಮ ಕನ್ನ ಒಂದು ರೂಪಾಯಿ ಕಮ್ಮಿ ಕೊಟ್ರೆ ಯಾರನ್ನ ಸೇಮ್ ಸ್ಯಾರಿ ಸೇಮ್ ಕಲರ್ ತೊಗೊಂಬನ್ನಿ, ಬಿಲ್ ಹಾಕ್ಸ್ಕೊಂಬನ್ನಿ, ಒಂದು ಲಕ್ಷ ರೂಪಾಯಿ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಐದು ವರ್ಷ ಆಯಿತು, ಯಾರು ಬಂದಿಲ್ಲ. ಏನಕ್ಕಂದ್ರೆ ನಮ್ಮ ಕನ್ನ ಯಾರು ಕಮ್ಮಿ ಕೊಡೋರು ಇಲ್ಲ. ಬನ್ನಿ, ಹಿಂಗೆ ಬನ್ನಿ ನೋಡಿ. ಇವೆಲ್ಲ ನೂರು ರೂಪಾಯಿಗೆಲ್ಲ
ಸರ್, ಒಂದು ನಿಮಿಷ, ಒಂದು ನಿಮಿಷ. ಮ್ಯಾಮ್, ಫ್ಯಾನ್ ಆಫ್ ಮಾಡಿ, ಕಂಪ್ಲೀಟ್ ಡಿಸ್ಟರ್ಬೆನ್ಸ್ ಬಂದು.
ಫ್ಯಾನ್
Ready, three two one.
ನೋಡಿ. ಇಲ್ಲೆಲ್ಲ ಬ್ಲೌಸಸ್ಸು ನೈಟಿಗಳು, ಪೇಟಿ ಕೋಟ್ಸು ಎಲ್ಲ ನೂರು ರೂಪಾಯಿ. ಬ್ಲೌಸ್ ಎಲ್ಲ ಟ್ವೆಂಟಿ ಟೂ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ. ಆದಮೇಲೆ ನೋಡಿ ಎಲ್ಲ ಹೊಲ್ದಿರೋ ಬ್ಲೌಸ್ಗಳು ನೋಡಿ, ಇವೆಲ್ಲ ಹೊಲ್ದಿರೋ ಬ್ಲೌಸ್ ಎಲ್ಲ ನೈಂಟಿ ರುಪೀಸ್, ಓನ್ಲಿ ನೈಂಟಿ ರುಪೀಸ್ಗೆ ಸ್ಟ್ರೆಚ್ ಬ್ಲೌಸು. ನೀವು ಪ್ಲೇನ್ ಸೀರೆ ತೊಗೋಬೋದು ನೋಡಿ, ಎಲ್ಲ ನೈಂಟಿ ರುಪೀಸ್ ಏಯ್ಟಿ ರುಪೀಸ್ಗೆಲ್ಲ ಬ್ಲೌಸು ಸಿಕ್ಕುತ್ತೆ. ಎಲ್ಲ ಟೋಟಲ್ ವೆರೈಟೀಸು ನಿಮಗೆ ಸಿಕ್ಕುತ್ತೆ. ಬನ್ನಿ ಇನ್ನೊಂದು ಕೌಂಟ್ರಿಗೆ ಹೋಗೋಣ. ಫ್ರೂಟ್ಸು ಓಕೆ, ಹಿಂಗೆ ಬಂಡಲ್ ಬಂಡಲ್ ಇರುತ್ತೆ. ಒಂದು ಪೀಸು ನೀವು ಆರಾಮಾಗಿ ತಗೋಬೋದು. ನೋಡಿ ಇವೆಲ್ಲ ಎಲ್ಲ <clears throat> ಕಡಿಯಲ್ ಸ್ಯಾರೀಸ್ ಅಂತಾರೆ. ಎಲ್ಲ ಸಾವಿರದ ಆರುನೂರು ಸಾವಿರದ ಐದುನೂರಿಗೆ ನಿಮಗೆ ಎಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟು ಸಿಕ್ಕುತ್ತೆ. ನೋಡಿ ಇವೆಲ್ಲ ನಿಮಗೆ ಬ್ರಾಕೆಟ್ಸು ಫೈವ್ ಫಿಫ್ಟಿ ಸಿಕ್ಸ್ ಫಿಫ್ಟಿಗೆ ಸಿಕ್ಕುತ್ತೆ. ಆ್ಯಾವ್ರೇಜ್ ಹೇಳ್ತಾ ಇದ್ದೀನಿ ನೋಡಿ. ಆದಮೇಲೆ ಇವೆಲ್ಲ ಟಿಶ್ಯೂಸು ಇರುತ್ತೆ. So twelve percent G S T attract ಆಗುತ್ತೆ. ಎಲ್ಲ ಗಾಗ್ರಾಸ್ ಇದು. ಇನ್ನೊಂದು ಅಲ್ಲಿ ಕೌಂಟ್ರ್ ಇದೆ, ಹೆವಿ ಗಾಗ್ರಾಸ್. ಸೊ ಈ ಟೈಪ್ ನೋಡಿ ಎಲ್ಲ ಹ್ಯಾಂಡ್ಲೂಮ್ ಲೆನಿನ್ಸ್. ನಿಮಗೆ ವರ್ಲ್ಡ್ ಒಳಗೆ ನೀವು ಯಾವತ್ತು ಸೀರೆಗಳು ನೋಡಿರಲ್ಲ ಅಂತ ಸ್ಯಾರೀಸು ನಮ್ಮ ಹತ್ರ ಸಿಕ್ಕುತ್ತೆ. ಅದಕ್ಕೇನೆ ಎಷ್ಟೋ ವಿಡಿಯೋಗಳು ಗಣೇಶ ಹಬ್ಬದ್ದು ಮೊದಲು ಹಾಕಿದ್ದೀವಿ, ಒಳ್ಳೆ ರೆಸ್ಪಾನ್ಸು. ವಿಡಿಯೋಗಳಂತೂ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೋಡಿ ಇವೆಲ್ಲ ಬ್ಯೂಟಿಫುಲ್ ಸ್ಯಾರೀಸು, ಮಧುಬನಿ ಪ್ರಿಂಟ್ಸು. ನೋಡಿ ಇವೆಲ್ಲ ಕ್ಲಾಸ್. ಏನಕ್ಕಂದರೆ ಒಂದೊಂದು ತೋರಿಸ್ತಾ ಇರೋದು, ನೀವು ಬಂದು ನೋಡಿ ಆರಾಮಾಗಿ ಏನು ಇಷ್ಟ ಇದೆ ಅದು ತೊಗೋಬೋದು. ಏನು ಫೋರ್ಸ್ ಇಲ್ಲ ಇಲ್ಲಿ. ಬಂದು ಆರಾಮಾಗಿ ಒಂದೊಂದು ಸೀರೆ ನೀವೇ ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರು. ಏನಕ್ಕಂದರೆ ನೀವೇ ಸುತ್ಕೊಂಡು ತೊಗೊಂಡ್ರೆ, ನೀವು ಒಂದು ಸೀರೆ ಬೇಕಂದರೆ ಐವತ್ತು ಸೀರೆ ತೊಗೊಂಬನ್ನಿ, ಒಂದು ಸೀರೆ ಫೈನಲ್ ಮಾಡ್ಕೊಂಡು ತೊಗೊಂಡೋಗಿ, ಯಾರು ಇಲ್ಲಿ ಬೇಜಾರಾಗಲ್ಲ. ಏನಕ್ಕಂದರೆ ನೋಡಿ ಇಲ್ಲಿ ಟೆನ್ಷನ್ ಇರಬಾರ್ದು ಲೇಡೀಸ್ಗೆ. ಅದಕ್ಕೆ ಅಕ್ಕ ತಂಗಿದ್ರೆ ಎಷ್ಟೋ ಜನ ಬಂದು ಖುಷಿಯಾಗಿ ಬಂದವ್ರು ಒಂದು ಸೀರೆ ಅಂದ್ಬಿಟ್ಟು ಬರ್ತಾರೆ, ಐವತ್ತು ಸೀರೆ ತೊಗೊಂಡೋಗ್ತಾರೆ. ನೋಡಿ ಆ ಟೈಪು ಎಷ್ಟೋ ವೆರೈಟಿಗಳಿದೆ. ಇವೆಲ್ಲ ಸಿಲ್ಕು, ಡೂಪ್ಲಿಕೇಟ್ ಸಿಲ್ಕ್ ಅಂತಾರಲ್ಲ, ಪ್ಯೂರ್ ಒಳಗೆ ಇವೆಲ್ಲ ಹದಿನಾಲ್ಕು ಹದಿನೈದು ಸಾವಿರ ಆಗುತ್ತೆ. ನಮ್ಮ ಹತ್ರ ಎಲ್ಲ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ಈ ಟೈಪು. ನೋಡಿ ಕೌಂಟರ್ಸು ತಾವೇ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ. ಬನ್ನಿ ಇನ್ನೊಂದು ಈ ಸೆಕ್ಷನ್ಗೆ ಬನ್ನಿ. ನೋಡಿ ಇವೆಲ್ಲ ನೋಡಿ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ಬರ್ಬೋದು. ಹೆಲ್ಪ್ ಬೇಕಾ ನಮ್ಮ ಲೇಡೀಸ್ ಎಲ್ಲ, ನಮ್ಮ ಸೇಲ್ಸ್ ಗರ್ಲ್ಸ್ ಎಲ್ಲ ನಿಮಗೆ ಮಾಡ್ತಾರೆ. ನೋಡಿ ಇವೆಲ್ಲ ಮದುವೆ ಸ್ಯಾರೀಸು, ಸ್ಟೋನ್ ಹಾಕಿರೋದು, ಹತ್ತು ಸಾವಿರ ಸ್ಟೋನ್ ಇರುತ್ತೆ. Only two thousand nine hundred ಈ ರೇಟ್ಗೆ ಸಪ್ಲೈ ಮಾಡ್ತೀವಿ. ನೋಡಿ ಈ ಟೈಪು ಪೋಚಂಪಲ್ಲಿಸ್ ನೋಡಿ, ಇವೆಲ್ಲ ಎಕ್ಸ್ಕ್ಲೂಸಿವ್. ಇಂಥ ಕಲರ್ ರೇಂಜು ನಿಮ್ಗೆ ಎಲ್ಲಿ ಸಿಕ್ಕಿರಲ್ಲ. ನೋಡಿ ಬ್ಯೂಟಿಫುಲ್ ಆಗಿರುತ್ತೆ ನೋಡಿ, ಕ್ಲಾಸ್ ಐಟಮ್ಸು. ಓಕೆ, ಈ ಟೈಪು ಎಲ್ಲ ವೆರೈಟಿಗಳು ಒಂದೊಂದು ತೋರಿಸ್ತಾ ಇದ್ದೀನಿ. ಇದ್ರೊಳಗೆ ನಿಮಗೆ ಸಾವಿರ ಸಾವಿರ ವೆರೈಟಿ ಸಿಕ್ಕುತ್ತೆ. ಆರಾಮಾಗಿ ನೋಡಿಬಿಟ್ಟು ನೋಡಿ, ಬಂದು ನೋಡ್ಕೊಂಡೋಗಿ, ತಗೋಬೇಕಂತ ಏನಿಲ್ಲ. ನೋಡಿ ಬ್ಯೂಟಿಫುಲ್ ಆಗಿದೆ. ಓಕೆ ಬನ್ನಿ ಸ್ವಲ್ಪ ಮುಂದೆ ಬನ್ನಿ. ನೋಡಿ ಇವೆಲ್ಲ ಕಾಟನ್ದಲ್ಲಿ ಎಲ್ಲ ರ್ಯಾಪಿಯರ್ ಐಟಮ್ಸು. ನೋಡಿ ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐದುನೂರು ನೋಡಿ, ಇವೆಲ್ಲ ಸೆಂಟರ್ ಪ್ರಿಂಟ್ಸು ನೋಡಿ. ಏನಕ್ಕಂದರೆ ಸ್ಟಾಕ್ಸೂ ಹಂಗೇನೆ ಇಕ್ಕಿದ್ದೀವಿ ನೋಡಿ. ಕ್ವಾಂಟಿಟಿ ಇರುತ್ತೆ, ರೀಪ್ಲೇಸ್ಮೆಂಟ್ ಆಗ್ತಾನೆ ಇರುತ್ತೆ ಗೋಡನ್ಲಿಂದ. ಎಲ್ಲ ವೆರೈಟಿಗಳು ನಿಮಗೆ ಭಾಳ ವೆರೈಟಿಗಳು ಸಿಕ್ಕುತ್ತೆ. ಬನ್ನಿ ನೋಡಿ, ಇದು ನೋಡಿ ಪೋಚಂಪಲ್ಲಿ ಅಂತಾರಲ್ಲ, ಒಂದು thousand eleven hundred nine fifty eleven hundred twelve hundred average ಹೇಳ್ತಾ ಇದ್ದೀನಿ. ಆ ರೇಟ್ಗೆ ಸಿಕ್ಕುತ್ತೆ. Five percent G S T ಇರುತ್ತೆ, ಆ ಲೆಕ್ಕಕ್ಕೆ ಹೋಗ್ಬೇಕು ನೋಡಿ. ಸಾವಿರ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕೊಟ್ಬಿಡ್ತೀವಿ ನೋಡಿ, ಸಾವಿರ ಐವತ್ತು. Rich pallu with digital print with butta with ಸಾಲಾರಿ with ಜಾಲರ್ ಇರುತ್ತೆ. ಬನ್ನಿ ಮುಂದೆ ಬನ್ನಿ. ನೋಡಿ ಇವೆಲ್ಲ ನಿಮಗೆ ನೋಡಿ, ಇವೆಲ್ಲ ತ್ರೀ ಡಿ ಪ್ರಿಂಟ್ ಅಂತಾರೆ ನೋಡಿ, ತ್ರೀ ಡಿ ವೀವಿಂಗ್ ಪಲ್ಲುಗಳು ನೋಡಿ. ಪ್ಲಸ್ ಬಾಡಿ ಒಳಗೆಲ್ಲ ಹೆವಿ ರೇಂಜ್ ಇರುತ್ತೆ ನೋಡಿ. ಈ ಟೈಪ್ ನೋಡಿ, ನಿಮ್ಗೆ ಯಾವತ್ತು ಲೈಫಲ್ಲಿ ನೋಡಿರಲ್ಲ ಅಂಥ ಸ್ಯಾರಿಗಳು. ಇದು ನೋಡಿ ಒಂದು ಸಾಫ್ಟಿ ಅಂತ ಓನ್ಲಿ ಸಿಕ್ಸ್ ಫಿಫ್ಟಿ ಕೊಡ್ತಾ ಇದ್ದೀವಿ ನೋಡಿ. ಮೊದಲು ರೇಟ್ ಜಾಸ್ತಿ ಇತ್ತು, ಹಬ್ಬಕ್ಕೆ ರೇಟು ಕಮ್ಮಿ ಮಾಡಿದ್ದೀವಿ ನೋಡಿ. Only six five zero. Thousands of sarees ಇರುತ್ತೆ ನಿಮಗೆ, ಬಂದು ನೋಡ್ಬೋದು. ಓಕೆ, ಇವು ನೋಡಿ ಮಧುಬನಿ ಪ್ರಿಂಟ್ಸ್ ಅಂತ ಈ ಟೈಪ್ ಬರುತ್ತೆ. ಬಂದು ನಿಮ್ಮ ಅಂಗಡಿಗೆ ಬಂದು ನೋಡಿದ್ರೆ ನಿಮ್ಗೆ ಐಡಿಯಾ ಬರೋದು. ಓಕೆ, ಸೊ ವಿಡಿಯೋಲ್ಲಿ ನಿಲ್ಲಿಸ್ತಾ ಇದ್ದೀನಿ, ಸ್ಟಾಪ್ ಮಾಡಿ. ಓಕೆ, ಸೊ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀವಿ. ಪ್ಲೀಸ್ ವಿಡಿಯೋ ನೋಡಿಬಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಬಂದು ನೋಡಿಕೊಂಡು ಏನು ಇಷ್ಟ ಇದೆ ತೊಗೋಬೋದು, ಫೋರ್ಸ್ ಏನಿಲ್ಲ, ಬಂದು ನೋಡ್ಕೋಬೋದು. ಒಂದು ಸೀರೆ ಬೇಕಾನು ತೊಗೋಬೋದು ನೀವು. ಸೊ ಓಂ ಶಾಂತಿ ಟೆಕ್ಸ್ಟೈಲಿಂದ ನನ್ನ ಹೆಸರು ಆನಂದ್. ನಮಸ್ಕಾರ, ಜೈ ಕರ್ನಾಟಕ.
Thank you.